ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ ಎಲ್ರಿಗೂ. ಇವಾಗ ಬುಧವಾರ ಬೆಳಗ್ಗೆ 4 ಗಂಟೆ 4:30ಯಿಂದನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ my special day ಏನೇನಾಗುತ್ತೆ ಶೇರ್ ಮಾಡ್ಕೊತೀನಿ. ಬಿಸಿ ಬಿಸಿ ಟೀ ಕೂಡ ರೆಡಿಯಾಗಿದೆ.
ಹಾಗೆ ಬೆಳಗ್ಗೆ ಟೈಮ್ ಎದ್ದ ತಕ್ಷಣ ನಮಗೆ, ನನ್ನ ಹಸ್ಬೆಂಡ್ಗೂ ಅಷ್ಟೇ ನನಗೂ ಅಷ್ಟೇ ಟೀ ಕುಡಿಬೇಕು ಅನಿಸುತ್ತೆ. ಅದು ನಮ್ಮನೆಯವರು ಬೆಳಗ್ಗೆ ಟೈಮ್ ಕುಡಿದ್ರೆ ಕುಡಿತಾರೆ, ಇಲ್ಲಾಂದರೆ ಕಾಫಿ, ಇಲ್ಲಾಂದರೆ ಕುಡಿಯೋದೇ ಇಲ್ಲ. ನನಗಂತೂ ಮಸ್ಟ್ ಆ್ಯಂಡ್ should tea ಕುಡಿಲೇಬೇಕು ಅನಿಸುತ್ತೆ, ರೂಢಿಯಾಗಿರೋದ್ರಿಂದ.
ತಾಳಿ, ಇವೆಲ್ಲ ಇಷ್ಟನೇ ಆಗಲ್ಲ ಇವರಿಗೆ, ಅದಕ್ಕೆ ಮುಖ ಆ ಥರ ಮಾಡ್ಕೊತಾರೆ.
ಪಕ್ಕದಲ್ಲಿ ಮಲಗಿಲ್ಲ ಅಂದರೆ ಕೈ ಹಾಕಿ ತಡಕ್ತಾಳೆ, ಸಿಗಲಿಲ್ಲ ಅಂತಂದರೆ ನನ್ನ ಜೊತೆ ಅವಳು ಎದ್ದು ಬಂದುಬಿಡ್ತಾಳೆ. ಈಗ ಟೈಮು 5:30, 5:30ಗೆ ಎದ್ದುಬಿಟ್ಟವಳೆ. ದಿಶಾ, ಏನು ಮಾಡ್ತಾಯಿದ್ದೀರಾ? ನೀ ಬೇಕಾ? ಸರಿ ಕೊಟ್ಟೆ. ಅವಳಿಗೆ ಎದ್ದ ತಕ್ಷಣ ನೀರು ಕುಡ್ದ ಅಭ್ಯಾಸ. ಬಿಸಿನೀರು ಕುಡಿ ಅಂತಂದರೆ ಬಿಸಿನೀರಂತೂ ಒಂದು ಸ್ವಲ್ಪನೂ ಮುಟ್ಟಲ್ಲ, ದಬಾಕೊಂಡು ಬಿದ್ದುಬಿಡ್ತಾಳೆ. ತಣ್ಣೀರೇ ಕುಡಿದು ಕುಡಿದು ರೂಢಿ ಆಗಿಬಿಟ್ಟವಳೆ. ನೀನೇ ಕುಡಿತೀಯಾ? ಆಗ್ತಿಲ್ಲ ಪಾಪ. ಹಾಗೆ ನಮ್ಮನೆ ಆಚೆ ಕಡೆಯಿಂದ views ನೋಡಿ ಯಾವ ಥರ ಇದೆ. ಯಾರ್ದೋ ಎದುರುಗಡೆ ಮನೆಯವ್ರದ್ದು ಮದುವೆ, ಸೊ ಅದಕ್ಕೆ ಲೈಟ್ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ಟೈಮು 5:30 ಹೀಗಿದೆ ಆಚೆ ಕಡೆಗೆ. ಇನ್ನೂ ಕತ್ಲೆ. ಪಕ್ಕದ ಮನೆಯವರು ಎದ್ದು ನೀರು ಬಿಟ್ಟಿದ್ದಾರೆ, ಗಿಡಕ್ಕೆಲ್ಲ ನೀರು ಹಾಕ್ಕೊತ ಇದ್ದಾರೆ. ಕೂಡ ಗಾಡಿ ವಾಶ್ ಮಾಡ್ಕೊತ ಇದ್ದಾರೆ, ನೀರು ಬಂದೈತೆ ಅಂತ. ಬೆಕ್ಕು. ನೀರು ಬಂದಾಗ ಆಚೆ ಕಡೆ ನಮ್ಮ ಮನೆಯವರು ಗಾಡಿ ನೀಟಾಗಿ ತೊಳ್ಕೊತಾಯಿದ್ರು. ತುಂಬ ಗಲೀಜಾಗಿತ್ತು ಊರು ಸೈಡ್ ಹೋದಾಗೆಲ್ಲ ಅಂತ ಅಂದ್ಬಿಟ್ಟು ಅದನ್ನು ನೀಟಾಗಿ ಸರ್ವಿಸ್ ಮಾಡ್ಕೊತಾಯಿದ್ರು ಆಚೆ ಕಡೆ. ಒಳಗಡೆಗೂ ನೀರು ಬರುತ್ತೆ. ಹಾಗೆ ಒಳಗಡೆ ನಾನು ಪಾತ್ರೆ ಎಲ್ಲ ತೊಳೆದು, ಇರೋ ಬಟ್ಟೆ ಎಲ್ಲ ತೊಳೆದಾಕಿ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿದೆ, ಅದನ್ನು ತುಂಬ್ಕೊತಿದ್ದೆ. ಸೊ ಇವಾಗ ಬಟ್ಟೆ ಇರೋದೆಲ್ಲ ತೊಳೆದು ನೀಟಾಗಿ ವಾಶ್ ಮಾಡಿ ಕ್ಲೀನಿಂಗ್ ಎಲ್ಲ ಆಗೋಗಿದೆ. ಈಗ ಸ್ನಾನ ಮಾಡಿ ನಾನು ಪೂಜೆ ಕೂಡ ಮಾಡಬೇಕು. ಪೂಜೆ ಮಾಡೋದಕ್ಕೆ ಟೈಮ್ ಸಿಗುತ್ತೋ ಸಿಗಲ್ವೋ, ಅದಕ್ಕೂ ನೋಡಬೇಕು, ಯಾಕಂತಂದರೆ ಬೇರೆ ಕಡೆ ಹೋಗೋದಿದೆ, ಅದಕ್ಕೋಸ್ಕರ. ಕಿಟಕಿಲಿ ಬೇರೆ ನನ್ನ ಮಗಳು ಅಳ್ತಾ ಇದ್ದಾಳೆ. ಬಾಗಿಲೆಲ್ಲ ನೀಟಾಗಿ ತೊಳೆದು ಆಚೆ ಕಡೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದಾಗಿದೆ, ಅದಕ್ಕೆ ಬೇಗ ಬೇಗ ರಂಗೋಲೆ ಬಿಟ್ಕೊತಾ ಇದ್ದೀನಿ. ಜಾಸ್ತಿ ಏನು ಡೆಕೋರೇಷನ್ ಇಲ್ಲ, ಸಿಂಪಲ್ ರಂಗೋಲೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ. ಹಾಗೆ ಇವತ್ತಿನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿದ್ನಲ್ಲ, ಅದು ಕೂಡ ಅವ್ರಿಗೆ ಹೇಗೆ ಅನಿಸುತ್ತೋ ಸರ್ಪ್ರೈಸು ನನಗೆ ಗೊತ್ತಿಲ್ಲ. ನೋಡಿ ರಂಗೋಲಿ ಈ ಥರ ಕಾಣಿಸ್ತಿದೆ ಅಂತ ತಿಳಿಸ್ತೀರಾ. ಇವಾಗ ಟೈಮು 6:30 ಆಗಿದೆ, ಎಲ್ಲ ಕೆಲಸ ಆಗಿದೆ. ಮತ್ತು ಅರ್ಜೆಂಟಲ್ಲಿ ನಮ್ಮ ಅಮ್ಮನ ಮನೆಗೂ ಬಂದುಬಿಟ್ಟೆ ನಾನು, ಏನೋ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ.
ಸ್ಪೆಷಲ್ ಡೇ ಅಂತ ಹೇಳಿದ್ದೆ ಅಲ್ವಾ, ಅದೇನೆಂದರೆ ಇವತ್ತು ನಮ್ಮದು 5 ವರ್ಷದ ಆ್ಯನಿವರ್ಸರಿ. ಅದನ್ನು ಸೆಲೆಬ್ರೇಷನ್ ಮಾಡ್ಕೋತಾ ಇಲ್ಲ, ಸಿಂಪಲ್ಲಾಗಿ ಮಾಡ್ಕೊತಿದ್ದೀವಿ ಅಷ್ಟೇ. ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಅದು ನನಗೆ ಮಾತ್ರ ಗೊತ್ತು, ಅವ್ರಿಗೆ ಗೊತ್ತಿಲ್ಲ. ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು. ಇವತ್ತು ಯಾವುದೋ ಕೆಲಸಕ್ಕೆ ಅಂತ ಅಮ್ಮನ ಮನೆಗೆ ಹೋದೆ, ನನ್ನ ದೊಡ್ಡ ಮಗನ ಸ್ಕೂಲಿಗೆ ಬಿಟ್ಟು ತಿರ್ಗಾ ವಾಪಸ್ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತೇನಂದರೆ ಏನೂ ಕಂಪ್ಲೀಟ್ ಆಗಲಿಲ್ಲ, ಎಲ್ಲ ಇನ್ಕಂಪ್ಲೀಟೇ ಆಯಿತು, ಎಲ್ಲ ಗಡಿಬಿಡಿ ಆಯಿತು ಇವತ್ತು. ನೋಡೋಣ ಸಂಜೆ ತನಕ ಹೇಗೆ ಹೋಗುತ್ತೆ ಈ ದಿನ ಅಂತ ನೋಡಬೇಕು. ನೋಡೋಣ ಮುಂದೆ ಶೇರ್ ಮಾಡ್ಕೊತ ಹೋಗ್ತೀನಿ ಹೇಗೆ ಹೇಗೆ ಈ ದಿನ ಕಳೆಯುತ್ತೆ ಅಂತ.
ಸರ್ಪ್ರೈಸ್ ಗಿಫ್ಟು ಅಂತ ಹೇಳಿದ್ನಲ್ಲ, ಈಗ ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ. ಈಗ ಮಧ್ಯಾಹ್ನ ಆಗೋಯ್ತು, ಎಲ್ಲ ಗಡಿ ಬಿಡಿ ಕಣ್ಣು ಮುಚ್ಕೊಂಡವ್ರೆ, ಹಂಗೆ ಕಣ್ಣು ಮುಚ್ಕೊಂಡಿರ್ಬೇಕು ಕೊಡೋ ತನಕ. ಮುತ್ತಾಳಿ
ಗೊತ್ತು ನಂಗೆ ಕಣ.
ನೋಡಿ ಆಯಿತು ಏನಂತ.
ಫೋಟೋ ಮಾಡ್ಸಿದ್ವಿ, ಇನ್ನೇನು ಮಾಡ್ಸಿದ್ವಿ? ದೊಡ್ಡದು ಅದೇ ಮದ್ವೆದು ನನಗೆ ಗೊತ್ತಿಲ್ವಾ? ನಾನೇ ಹೇಳಿದೆ.
ಇದೇ ಸರ್ಪ್ರೈಸ್ ಗಿಫ್ಟು ಇವತ್ತೊಂದು. ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಲಿಲ್ಲ. ಹಂಗೆ ಇಟ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ. ಹಿಂಗೆ ಹಿಂಗೆ ಬನ್ನಿ, ಹಿಂಗೆ. ನೈಸ್.
ಸರಿ ಬಿಡು.
ಫೋಟೋ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಪ್ಲೀಸ್.
ಹಾಗೆ ಸರ್ಪ್ರೈಸ್ ಕೊಟ್ಟಾಯಿತು. ಇವತ್ತು ದೇವಸ್ಥಾನಕ್ಕೆ ಹೋಗಲಿಲ್ಲ, ಮತ್ತು ಪೂಜೆ ಗೀಜೆ ಮಾಡ್ಸೋಕ್ಕಾಗಲಿಲ್ಲ, ಮನೇಲಿ ಸ್ವೀಟ್ ಮಾಡೋಕ್ಕಾಗಲಿಲ್ಲ. ಏನೋ ಒಂದು ನಮ್ಮಮ್ಮನ ಮನೆಗೆ ಹೋಗಿ ಏನೋ ಒಂದು ಕೆಲಸ ಆಗಬೇಕಾಗಿತ್ತು, ಅದೊಂದು ಸ್ವಲ್ಪ ಫಾಲ್ಟ್ ಆಯಿತು, ಬೇಜಾರಾಯಿತು. ಮತ್ತು ಒಂದು ಖುಷಿ, ಸರ್ಪ್ರೈಸ್ ಕೊಟ್ಟನಲ್ಲ ಅಂತ ಒಂದು ಖುಷಿ ಆಯಿತು ನಮ್ಮ ಮನೆಯವ್ರಿಗೆ. ತುಂಬ ದಿನದಿಂದ ಅಂದ್ಕೊಂಡಿದ್ದು, ಮಾಡ್ಸೋಕ್ಕಾಗಿರಲಿಲ್ಲ. ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸಿ. ನಮ್ಮಿಬ್ಬರು ಫೋಟೋ ಇವಾಗ ಇವತ್ತಿಗೆ 4 ಇಯರ್ಸ್ ಕಂಪ್ಲೀಟಾಗಿ 5 ಇಯರ್ಸು ರನ್ನಿಂಗು ಆ್ಯನಿವರ್ಸರಿ.
ಸ್ವೀಟ್ ಏನೂ ಮಾಡೋಕ್ಕಾಗಿರಲಿಲ್ಲ. ನೋಡೋಣ, ಸಂಜೆ ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಅವ್ರದ್ದು ನಾಳೆ ಬರ್ಡೇ ಕೂಡ. ನಾಳೆನೂ ಏನಾದ್ರು ಗಿಫ್ಟು ಸರ್ಪ್ರೈಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅಂತ ನನಗೂ ಗೆಸ್ಸಿಲ್ಲ, ನೋಡೋಣ. ಅವ್ರಿಗೆ ಇವೆಲ್ಲ ಇಷ್ಟ ಆಗಲ್ಲ, ಬಟ್ ನನಗೆ ಖುಷಿ, ಅವರು ಎಂಜಾಯ್ ಮಾಡ್ತಾರಷ್ಟೇ. ಮತ್ತು ಊಟ ಎಲ್ಲ ಮುಗಿಸಿದೆ. ಇವತ್ತು ಬೆಳಗ್ಗೆ ತಿಂಡಿ ನನ್ನ ಮನೇಲಿ ರೆಡಿ ಮಾಡಲೇ ಇಲ್ಲ. ಯಾಕಂತಂದರೆ ಬೆಳಗ್ಗೆ ಅಷ್ಟು ಬೇಗ ಹೋಗ್ಬಿಟ್ಟೆ, 8 ಗಂಟೆ ಅಷ್ಟರೊಳಗೆಲ್ಲ ಹೋಗ್ಬೇಕಾಗಿತ್ತು. ಅಮ್ಮನ ಮನೆ ಹತ್ರ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ ಅಲ್ಲಿಗೆ. ಸೊ ಅದಕ್ಕೆ ಅಮ್ಮನೇ ಚಿಕನ್ ಪಲಾವ್ ಮಾಡಿದ್ದೀನಿ ಬಾ, ಇವತ್ತು ಆ್ಯನಿವರ್ಸರಿ ಅಲ್ವಾ ಅಂತ ಕರೆದಿದ್ರು. ಅಲ್ಲೇ ತಿನ್ಕೊಂಬಂದೆ. ನಮ್ಮ ಮನೆಯವರು ಹೋಟೆಲಲ್ಲಿ ತಿಂದರು. ನೋಡೋಣ ನೈಟ್ ಏನು ಮಾಡಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ. ನೋಡೋಣ ಏನು ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಸ್ವೀಟ್ ಏನಾದ್ರು ಮಾಡಬೇಕು, ಯಾಕಂದರೆ ಇವತ್ತು ಕೇಕ್ ಕಟ್ ಮಾಡ್ತಿಲ್ಲ, ನಾಳೆ ಅವ್ರ ಬರ್ಡೇ ಅಲ್ವಾ, ನಾಳೆ ಕೇಕ್ ಕಟ್ ಮಾಡ್ಸೋಣ ಅಂತ ಇವತ್ತು ಪ್ರತಿ ವರ್ಷವೂ ಹಾಗೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು. ಅವ್ರೇನು ಮಾಡ್ಕೊಳ್ಳಲ್ಲ, ನನ್ನ ಮದುವೆ ಆದಾಗಿಂದನೂ ನಾನೇ ಬರ್ಡೇ ಕೇಕ್ ಕಟ್ ಮಾಡಿಸೋದು. ಹೊರಗಡೆ ಮಾಡಿಸಿದ್ರೇನೋ ಗೊತ್ತಿಲ್ಲ ನನಗೆ. ನಾನು ಮದುವೆ ಆದಮೇಲೆ ನಮ್ಮ ಮನೇಲಿ ಅಂತ ನಮ್ಮ ಮನೆಯವ್ರಿಗೆ ನಾನೇ ಕೇಕ್ ಕಟ್ ಮಾಡಿಸೋದು. ನಾಳೆ ದಿನ ಹೇಗಿರುತ್ತೆ ಅಂತ ನಾಳೆ ತೋರಿಸ್ತೀನಿ, ನಾಳೆ ವ್ಲಾಗ್ ಮಾಡಿದಾಗ ಗೊತ್ತಾಗುತ್ತೆ. ಈಗ ಸ್ವಲ್ಪ ಅವರಿಗೆ ಇಯರಿಂಗ್ಸ್ ತರೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆ ಬರ್ಡೇ ಗಿಫ್ಟ್ಗೆ. ನೋಡೋಣ, ಅಲ್ಲೋದಾಗ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಜ್ಯುವೆಲರಿ ಶಾಪ್ಗೆ ಹೋಗ್ತಾಯಿದ್ದೀನಿ ಈಗ.
ನಮಗೆ ಎಲ್ಲ ಟ್ಯಾಕ್ಸು ಕೂಲಿ ಎಲ್ಲ ಜಾಸ್ತಿ ಇದೆ.
ಕೊಡಿ ಕೊಡಿ ಆಯ್ತು.
ಹಾಗೆ ಬಾರ್ಗೇನ್ ಮಾಡ್ತಿದ್ದೆ, ಪರ್ಚೇಸ್ ಕೂಡ ಮಾಡಿದ್ದಾಯಿತು.
ನಿಮ್ದು ಮಾಡ್ಕೊತೀನಿ.
ಅದು ಹೇಗಿದೆ ಅಂತ ನಾಳಿನ ಬ್ಲಾಗಲ್ಲಿ ತೋರಿಸ್ತೀನಿ. ಇಯರಿಂಗ್ಸು ಮತ್ತು ಚೆನ್ನಾಗಿ ಕಸ್ಟಮೈಸ್ ಮಾಡಿಕೊಡ್ತಾರೆ, ಏನೇ ಇದ್ರೂ ಚೆನ್ನಾಗಿ ಕಸ್ಟಮರ್ನ ಅಟೆಂಡ್ ಮಾಡ್ತಾರೆ, ಖುಷಿ ಆಗುತ್ತೆ.
ಹಾಕಿದ್ದೀನಿ 100 ರುಪೀಸ್. ಇನ್ನೂ 100 ಬರಲ್ಲ.
ನಾನು ಏನೇ ಇದ್ದರೂ ಇಲ್ಲೇ ತೊಗೊಳ್ಳೋದು. ಮಂತ್ರ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ಕೊಳ್ಳಿ ಹಂಗೆ.
ಓ thank you thank you. ಒಂಥರ ತುಂಬ ಚೆನ್ನಾಗಿ ಹೇಳ್ತಾರೆ ನೋಡ್ಕೊಳ್ಳಿ.
ಹಾಗೆ ಅದು ಇಯರಿಂಗ್ಸ್ ಪರ್ಚೇಸ್ ಮಾಡಾಯಿತು, ಗಿಫ್ಟ್ ಪ್ಯಾಕಿಂಗ್ ಮಾಡಾಯಿತು. ಮತ್ತು ನೆಕ್ಸ್ಟು ಕೇಕ್ ಬೇಕಾಗಿತ್ತಲ್ಲ, ಕೇಕ್ನು ಆರ್ಡರ್ ಕೊಟ್ಬಿಟ್ಟು ತೊಗೊಂಡೋಗೋಣ ಅಂತ ಬಂದಿದ್ದೆ. ಶಾಪಲ್ಲಿ ಕೇಕ್ ಆಲ್ರೆಡಿ ರೆಡಿ ಇತ್ತು, ನಾನೇನು ಆರ್ಡರ್ ಕೊಡೋಕೆ ಹೋಗಲಿಲ್ಲ. ಇರೋ ಕೇಕ್ನೇ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬಂದೆ. ತೊಗೊಂಬಂದು ಮನೇಲಿ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಮತ್ತು ನೆಕ್ಸ್ಟ್ ಅಲ್ಲಿಂದ ಸ್ವಲ್ಪ ಗ್ಯಾಸ್ ಪರ್ಚೇಸ್ ಮಾಡಬೇಕು ಅಂತ ನಿನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ, ಪರ್ಚೇಸ್ ಮಾಡೋಣ ಅಂತ ಹೋಗಿದ್ದೆ. ಸೊ ಅಲ್ಲಿ ಒಂದು ಬಿಗ್ ಬಜಾರ್ ಇತ್ತು, ಬಿಗ್ ಬಜಾರ್ಗೆ ಎಂಟ್ರಿ ಕೊಟ್ಟಿದ್ದು. ಆ ಬಿಗ್ ಬಜಾರ್ ಹೀಗಿದೆ. ಮತ್ತು ಆ ಬುದ್ಧನ ಐಡಲ್ ತುಂಬ ಇಷ್ಟ ಆಯಿತು, ಆದರೆ ಕಾಸ್ಟ್ಲಿ ಆಯಿತು, ಅದಕ್ಕೆ ಪರ್ಚೇಸ್ ಮಾಡಲಿಲ್ಲ. ಚೆನ್ನಾಗಿತ್ತು ಬಿಗ್ ಬಜಾರು, ಬಟ್ ನಾವಲ್ಲಿ ಏನೂ ಜಾಸ್ತಿ ಪರ್ಚೇಸ್ ಮಾಡಲಿಲ್ಲ. ನೋಡಿಕೊಂಡು ಬಂದು ಯಾಕೋ ಕ್ವಾಲಿಟಿ ವೈಸ್ ಅಷ್ಟು ಲೈಕ್ ಆಗಲಿಲ್ಲ.
ನಮ್ಮ ಮನೆಯವರು ಸ್ಲಿಪ್ಪರ್ ಹುಡುಕ್ತಾಯಿದ್ರು. ಆಮೇಲೆ ಅದು ಬಿಟ್ಬಿಟ್ಟು ರಾಧಾಕೃಷ್ಣಂದು ಒಂದು ಫೋಟೋಸ್ ಹುಡುಕ್ತಾಯಿದ್ರು. ನಾನು ಬೇಡ ನಾನು ಬೇಡ ಅಂತ ಹೇಳಿದೆ.
ಹಾಗೆ ಬೆಳಗ್ಗೆಯಿಂದ ಇವತ್ತು ಸಂಜೆ ತನಕ ಸ್ವಲ್ಪ ಬ್ಯುಸಿ ಇದ್ದೆ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ. ಫ್ರೀ ಆಗಿರೋದಕ್ಕೆ ಬೆಳಗ್ಗೆಯಿಂದ ಸ್ವೀಟ್ ಮಾಡೋದಕ್ಕೂ ಫ್ರೀ ಇರಲಿಲ್ಲ. ಈಗ ಒಂದು ಸ್ವಲ್ಪ ಸಿಂಪಲ್ಲಾಗಿ ಖೀರು ಮಾಡ್ಕೊತಾ ಇದ್ದೀನಿ. ಆ್ಯಪಲ್ ಖೀರು ಹೇಗೆ ಮಾಡ್ತೀನಿ ನೋಡೋಣ ಬನ್ನಿ. ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಕಾಲು ಲೀಟ್ರಷ್ಟು ಹಾಲಿದೆ. ಹಾಲಿಗೆ ಒಂದೇ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಫ್ರೈ ಮಾಡಿರೋ ಶಾವಿಗೆ ಇದೆ ಮತ್ತು ತುಪ್ಪ ಇದೆ. ಫ್ರೈ ಮಾಡಿರೋ ಗೋಡಂಬಿ ಮಾಡೋದು ಹೇಗೆ ಅಂತ ಆಮೇಲೆ ಪ್ರೊಸೀಜರ್ ತೋರಿಸ್ತೀನಿ. ಹಾಲು ಸ್ವಲ್ಪ ಬಾಯ್ಲ್ ಆಗಲಿ ಅಂತ ಇಟ್ಟಿದ್ದೀನಿ, ಆದಮೇಲೆ ಹೇಳ್ತೀನಿ. ಅದು ಹಾಲು ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ನಾನು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ನನ್ನ ಮಗಳು ಇಂದ ಎಲ್ಲ ಕ್ಲಿಪ್ನ ತೋರ್ಸೋಕ್ಕಾಗೋದಿಲ್ಲ, ಅದಕ್ಕೆ ಬಾಯ್ಲ್ ಮಾಡ್ತಾರೆ ಹಾಲಿಗೆ ಫ್ರೈ ಮಾಡಿಟ್ಕೊಂಡಿರೋ ಶಾವಿಗೆ. ಈಗೆಲ್ಲ ಫ್ರೈ ಶಾವಿಗೆನೇ ಸಿಗುತ್ತೆ. ನಾನು ಅಲ್ಲಿ ಮಾಮೂಲಿ ಶಾವಿಗೆ ತೊಗೊಂಡಿದ್ದೆ ganesha ಅದು. ಅದಕ್ಕೆ ಈಗ ಅದನ್ನು ಸ್ವಲ್ಪ ಆಯಿಲ್ ಹಾಕಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ತುಪ್ಪನೂ ಯೂಸ್ ಮಾಡ್ಕೋಬೋದು. ನಾನು ತುಪ್ಪನೂ ಹಾಕ್ತೀನಿ, ಆದರೆ ಆಯಿಲ್ನು ಯೂಸ್ ಮಾಡಿ. ಆದರೂ ಟ್ರಿಕ್ಸ್ ಏನಪ್ಪ ಅಂದರೆ, ಪಾಯಸ ಆರಿದ್ರೂ ಅಷ್ಟು ಗಟ್ಟಿಯಾಗಲ್ಲ. ಬರೀ ತುಪ್ಪನೇ ಯೂಸ್ ಮಾಡಿದ್ರೆ ಶಾವಿಗೆನೂ ಗಟ್ಟಿ ಆಗೋದ್ರಿಂದ ತುಪ್ಪನೂ ಹಾಕಿದಾಗ ಶಾವಿಗೆ ಸ್ವಲ್ಪ ಶಾವಿಗೆ ಮತ್ತು ತುಪ್ಪದಿಂದ ಎತ್ಕೊಂಡಂಗೆ ಆಗ್ಬಿಡುತ್ತೆ. ತುಂಬ ಟೈಮ್ ಇರಲ್ಲ. ಅದಕ್ಕೋಸ್ಕರ ಆಯಿಲ್ನು ಯೂಸ್ ಮಾಡ್ತೀನಿ. ಸ್ವಲ್ಪ ಬಿಡಿ ಬಿಡಿಯಾಗಿರುತ್ತೆ, ಬೇಗ ಆ ಥರ ಎತ್ಕೊಂಡಂಗೆ ಎಪ್ ಥರ ಗಟ್ಟಿಯಾಗಲ್ಲ, ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಬೇಕಾದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಆ ಶಾವಿಗೆ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು, ಅದಾದಮೇಲೆ ಶುಗರ್ ಹಾಕೋಣ. ನೀವು ನೋಡ್ಬೋದು ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಆಲ್ರೆಡಿ ಬಾಯ್ಲ್ ಆಗಿದೆ ಅದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಚೆನ್ನಾಗಿರುತ್ತೆ ಖೀರು. ಮದುವೆ ಮನೆ ಖೀರು ಥರನೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಇವಾಗ ಶಾವಿಗೆ ಚೆನ್ನಾಗಿ ಬಂದಿದೆಯಲ್ವಾ, ಇದಕ್ಕೆ ಒಂದು 3 ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. 3ರಿಂದ 4 ಸ್ಪೂನ್ ಸಾಕು, ಸ್ವೀಟ್ ಕರೆಕ್ಟಾಗಿ ಬರುತ್ತೆ. ನಿಮ್ಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಅದು ಈಗ ಸಕ್ಕರೆ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ತೆಳು ಬರುತ್ತೆ. ಆಮೇಲೆ ಬಾಯ್ಲ್ ಆದಮೇಲೆ ತಿರ್ಗಾ ಅದೇ ಸೇಮ್ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ಹಾಗೆ ಈಗ ಬಾಯ್ಲ್ ಆಗ್ತಿದೆ. ಸಕ್ಕರೆ ಹಾಕಿದ್ಮೇಲೆ 2 ಏಲಕ್ಕಿ ಕಾಯಿ ಫ್ಲೇವರ್ಗೋಸ್ಕರ.
ಮತ್ತು ಎರಡೇ ಎರಡು ಲವಂಗ ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಅದು ಕೂಡ ಚೆನ್ನಾಗಿರುತ್ತೆ. ಅದು ಬೇಕಾದ್ರೆ ನೀವು ತುಪ್ಪದಲ್ಲಿ ಫ್ರೈ ಮಾಡಿ ಕೂಡ ಹಾಕೊಬೋದು. ಆಮೇಲೆ ಫ್ರೈ ಮಾಡಿರೋಂಥ ಗೋಡಂಬಿ ದ್ರಾಕ್ಷಿ, ಇದಕ್ಕೆ ಡ್ರೈ ಫ್ರೂಟ್ಸು, ಬಾದಾಮು ಕೂಡ ಸೇರಿಸ್ಕೋಬೋದು. ಬಾದಾಮು, ಪಿಸ್ತಾ ನನಗೆ ಸಾಕು. ಏಲಕ್ಕಿ ಹಾಕಿದ್ಮೇಲೆ ಫ್ಲೇವರ್ ಮಾತ್ರ ಸೂಪರಾಗಿ ಬರ್ತಿದೆ. ಈಗಲೇ ತಿನ್ನಬೇಕು ಅನಿಸ್ತಿದೆ, ಅಷ್ಟೊಂದು ಟೆಂಪ್ಟ್ ಆಗ್ತಿದೆ ನನಗೆ. ಫೈನಲಿ ನಾನು GRB ತುಪ್ಪ ತೊಗೊಂಡಿದ್ದೀನಿ. ಮನೇಲಿ ತುಪ್ಪ ಖಾಲಿಯಾಗಿತ್ತು. ನೀವು ಮನೆಯಲ್ಲಿ ಮಾಡಿರೋ ತುಪ್ಪನೇ ಆದರೆ ಬಳಸ್ಕೊಳ್ಳಿ. ನೋಡಿ, ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಇದಾಗಿದೆ. ಈಗ ಫೈನಲಿ ಗ್ಯಾಸ್ ಸ್ವಿಚ್ ಮಾಡಿ ತೊಳೆದು ನೀಟಾಗಿ ಇಟ್ಕೊಂಡು ತೊಳೆದು ನೀಟಾಗಿ ಕಟ್ ಮಾಡಿರೋಂಥ ಆ್ಯಪಲ್. ಈ ಆ್ಯಪಲ್ ಖೀರು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ನನಗಂತೂ ಸಖತ್ ಇಷ್ಟ. ಅದಕ್ಕೆ ತುಂಬ ದಿನಾನೇ ಆಗೋಗಿತ್ತು ಮಾಡಿ, ಇವತ್ತು ರೇರಾಗಿ ಮಾಡಿದ್ದೀನಿ. ನೋಡೋಣ, ನಮ್ಮ ಮನೆಯವ್ರ ಟೇಸ್ಟ್ ನೋಡಿ ಹೇಗೆ ಏನು ಹೇಳ್ತಾರೆ ನೋಡಬೇಕು. ಹಾಗೆ ಸಂಜೆ 5:30ಲಿ ಬಿಗ್ ಬಜಾರ್ಗೆ ಹೋಗಿದ್ದು. ಬಿಗ್ ಬಜಾರ್ಗೆ ಹೋಗಿದ್ದಾಗ ಇದೊಂದು ಪರ್ಚೇಸ್ ಮಾಡಿಕೊಂಡೆ, ಮನೇಲಿ ಇರಲಿ ಅಂತ. ಮನೇಲಿ ಇರಲಿಲ್ಲ, ಹೊಸ್ದಾಗಿ ವಾರ್ಡ್ರೋಬ್ ತಂದಿದ್ದೆ ಅಲ್ವಾ, ಅದಕ್ಕೆ ಬೇಕು ಅಂದ್ಬಿಟ್ಟು ಹ್ಯಾಂಗರ್ ತೊಗೊಂಡೆ. ಮತ್ತು ಇನ್ನೊಂದು ಸೆರಾಮಿಕ್ ಜಾರ್ ತೊಗೊಂಡಿದ್ದೀನಿ, ಚಿಕ್ಕದು, ತುಂಬ ಕ್ಯೂಟಾಗಿದೆ, ಇಷ್ಟ ಆಯಿತು ನನಗೆ. ಲೈಕ್ ಒಳಗಡೆ ಕೂಡ ಈ ಥರ ಪಿಸ್ತಾ ಗ್ರೀನ್ ಕಲರ್ ಇದೆ. ನಾನು ಮಾಡಿರೋಂಥ ಖೀರನ್ನ ಇವಾಗ ನನ್ನ ಹಸ್ಬೆಂಡ್ ಕೊಡ್ತಾಯಿದ್ದೀನಿ ಟೇಸ್ಟ್ ಮಾಡೋಕ್ಕೆ. ತಗೊಳ್ಳಿ, ನಾನೇ ತಿನ್ನಿಸ್ತೀನಿ. ಟೇಸ್ಟ್ ಹೆಂಗೈತೆ?
ನಾನು ಮಾಡಿರೋಂಥ ಆ್ಯನಿವರ್ಸರಿ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಸೂಪರ್ ರೆಸಿಪಿ, ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಹೇಗೆ ಬಂತು ಅಂತ ಹೇಳಿ.